ಎಲ್ರಿಗೂ ನಮಸ್ಕಾರ. Vidz Cookingಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಹುರುಳಿ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಹುರುಳಿ ಸಾರು ತುಳುನಾಡಿನ ಬಹಳ ಸಾಂಪ್ರದಾಯಿಕವಾದ ರೆಸಿಪಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಹುರುಳಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ದೊಡ್ಡ ಕಪ್ನಲ್ಲಿ ಹುರುಳಿ ಕಾಳನ್ನು ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿಟ್ಟಿದ್ದೇನೆ. 1 ಗಂಟೆಗಳ ಕಾಲ ಇದನ್ನು ನೆನೆ ಹಾಕಿಟ್ಟಿದ್ದೆ. ಈಗ ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸುವ. ಇದಕ್ಕೆ ನೀರು ಕೂಡ ಹಾಕಿ ನಾನು ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾ ಇದ್ದೇನೆ. ಈಗ ಇದನ್ನು ಗ್ಯಾಸಲ್ಲಿಟ್ಟು ಬೇಯಿಸ್ತಾ ಇದ್ದೇನೆ. ಒಂದು 6-7 ಸಿಟಿ ಆದ ನಂತರ ಇದನ್ನು ತೆಗಿಬೇಕು. ಈಗ ನಾನಿಲ್ಲಿ ಹುರುಳಿ ಸಾರಿಗೆ ಹಾಕಲಿಕ್ಕೆ ಸೌತೆಕಾಯಿ, ಮಾವಿನಕಾಯಿ ಹಾಗೆಯೇ ಹಲಸಿನ ಬೀಜನ ತಗೊಂಡಿದ್ದೇನೆ. ಹಲಸಿನ ಬೀಜನ ಹೀಗೆ ಜಜ್ಜಿ ಅದರ ಸಿಪ್ಪೆ ತೆಗೆಯುವ. ಸಿಪ್ಪೆ ಒಟ್ಟಿಗೆ ಕೂಡ ಹಾಕ್ಬೋದು, ಆದರೆ ನಾನಿಲ್ಲಿ ತೆಗೆದು ಹಾಕ್ತಾ ಇದ್ದೇನೆ. ಈಗ ಸೌತೆಕಾಯಿನ ಕೂಡ ಕಟ್ ಮಾಡಿ ಇಡುವ. ನಾನಿಲ್ಲಿ ಅರ್ಧ ಸೌತೆಕಾಯಿನ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಮಾವಿನಕಾಯಿನ ಕೂಡ ಕಟ್ ಮಾಡಿ ಇಡುವ. ನೋಡಿ, ಇದೆಲ್ಲ ಕಟ್ ಮಾಡಿ ಇಟ್ಟಾಯಿತು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಒಂದು ದೊಡ್ಡ ಚಮಚದಲ್ಲಿ ಕೊತ್ತಂಬರಿ ಬೀಜನ ತಗೊಂಡಿದ್ದೇನೆ, ಒಂದು ಚಿಕ್ಕ ಚಮಚ ಜೀರಿಗೆ, ಹಾಗೆಯೇ 4-5 ಕೆಂಪು ಮೆಣಸು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈಗ ಇದು ಆಯಿತು. ಇದನ್ನು ಮಿಕ್ಸಿ ಜಾರ್ಗೆ ಹಾಕುವ. ಇದಕ್ಕೇನೆ ಒಂದು 5-6 ಬೆಳ್ಳುಳ್ಳಿನ ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಣಸೆ ಹುಳಿನ ಹಾಕ್ತಾ ಇದ್ದೇನೆ. ಒಂದು ಮುಷ್ಟಿಯಷ್ಟು ತುರಿದ ತೆಂಗಿನಕಾಯಿನ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಇಲ್ಲಿ ಹುರುಳಿಕಾಳು ಬೆಂದಿದೆ. ಈಗ ಇದರ ಸಿಟಿ ಹೋದ ನಂತರ ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಈಗ ಒಂದು ಮುಷ್ಟಿಯಷ್ಟು ಇದನ್ನು ತೆಗೆದು ಈ ಮಿಕ್ಸಿ ಜಾರ್ಗೆ ಹಾಕಿ ಮಸಾಲೆಯೊಟ್ಟಿಗೆ ಚೆನ್ನಾಗಿ ರುಬ್ಕೋಬೇಕು. ಇದರಿಂದ ಅದರ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಅದೇ ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಅದನ್ನು ಪುನಃ ಗ್ಯಾಸ್ಗೆ ಇಟ್ಟು ಸ್ವಲ್ಪ ಕುದಿಸುವ. ಯಾಕಂದರೆ ಹುರುಳಿಕಾಳಿನ ಜಾಸ್ತಿ ನೀರು ಬೇಕಾಗ್ತದೆ ಇದಕ್ಕೆ. ನೋಡಿ, ಮಸಾಲೆನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಈಗ ಬೇಯಿಸಿಟ್ಟಂಥ ನೀರನ್ನು ಇದಕ್ಕೆ ತೆಗೆಯುವ.
ಎಲ್ಲ ನೀರನ್ನು ಹೀಗೆ ತೆಗಿಬೇಕು. ಹುರುಳಿ ಕಾಳನ್ನು ಇದಕ್ಕೆ ಹಾಕಲಿಕ್ಕೆ ಇಲ್ಲ. ನೋಡಿ ಹೀಗೆ. ಈಗ ಎಲ್ಲ ನೀರನ್ನು ಸಪ್ರೇಟ್ ಮಾಡಿದೆ. ಈಗ ಇದನ್ನು ಗ್ಯಾಸ್ಗೆ ಇಟ್ಟು ಬಿಸಿ ಮಾಡುವ. ನೀರು ಕುದಿ ಬಂದ ನಂತರ ಇದಕ್ಕೆ ಸೌತೆಕಾಯಿನ ಹಾಕ್ತಾ ಇದ್ದೇನೆ, ಹಲಸಿನ ಬೀಜನ ಹಾಕ್ತಾ ಇದ್ದೇನೆ, ಹಾಗೆಯೇ ಮಾವಿನಕಾಯಿನ ಹಾಕ್ತಾ ಇದ್ದೇನೆ. ಎಲ್ಲ ಒಟ್ಟಿಗೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಸಾರಲ್ಲಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಮಸಾಲೆನ ಹಾಕುವ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇದರಲ್ಲಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸೌತೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಇದನ್ನು ನಾನು ಒಂದು 10 ನಿಮಿಷ ಹೀಗೇ ಕುದಿಸ್ತೇನೆ. ನೋಡಿ, ಎಲ್ಲ ಬೇಯ್ತಾ ಬಂತು. ಈಗ ಇದು ಆಯಿತು. ಗ್ಯಾಸ್ ಬಂದ್ ಮಾಡಿದೆ. ನಾನಿಲ್ಲಿ ಒಗ್ಗರಣೆಗೆ ಒಂದು ಕಲ್ಲನ್ನು ತಗೊಂಡಿದ್ದೇನೆ. ಇದಕ್ಕೆ ಬೊರ್ಗಲ್ಲು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ನೋಡಿ, ಇದನ್ನು ಗ್ಯಾಸಲ್ಲಿ ಹೀಗೆ ಇಟ್ಟು ಚೆನ್ನಾಗಿ ಬಿಸಿ ಮಾಡುವ. ಈಗ ನಾನಿಲ್ಲಿ ಒಗ್ಗರಣೆಗೆ ತೆಂಗಿನಕಾಯಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆನೇ ಹಾಕುವ, ಬೆಳ್ಳುಳ್ಳಿ ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಲಾಸ್ಟಿಗೆ ಇದು ಬಿಸಿ ಮಾಡಿದಂತಹ ಕಲ್ಲನ್ನು ಹಾಕ್ತಾ ಇದ್ದೇನೆ. ಇದರಿಂದ ಒಳ್ಳೆಯ ಫ್ಲೇವರ್ ಬರ್ತದೆ. ಈಗ ಇದನ್ನು ನಿಧಾನವಾಗಿ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇದನ್ನು ಸ್ಲೋಲಿ ಹೀಗೆ ಹಾಕಬೇಕು, ಇಲ್ಲಾಂದರೆ ಇದು ಸಿಡಿಯುತ್ತದೆ. ಈಗ ಇದನ್ನು ಮುಚ್ಚಳ ಮುಚ್ತಾ ಇದ್ದೇನೆ. ನೋಡಿ, ಹುರುಳಿ ಸಾರು ರೆಡಿ ಆಯಿತು. ತುಂಬ ಈಸಿ ರೆಸಿಪಿ, ಹಾಗೆಯೇ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಈಗ ಇದನ್ನು ಸರ್ವ್ ಮಾಡುವ. ಇದನ್ನು ಬಾಯ್ಲ್ಡ್ ರೈಸ್ ಜೊತೆಗೆ ಸರ್ವ್ ಮಾಡ್ಬೋದು, ತುಂಬ ಟೇಸ್ಟಾಗಿರ್ತದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.